ಟ್ರಾವಂಕೂರ್ ಮಹಾರಾಜರದ್ದು ಇದು, ಕೇರಳ ರಾಯಲ್ ಫ್ಯಾಮಿಲಿ ಇದ್ದಾರೆ.
ಹೌದಾ?
ಹೌದು, ಅವ್ರದ್ದು.
ಓಕೆ. ಹ್ಮ್
ಅಂಟಿಕೊಂಡಂತೆ ಎದೆಗವಚಿಕೊಂಡು ಆರೈಕೆ ಮಾಡುವುದೇ ಕಾಂಗರೂ ಮದರ್ ಕೇರ್. ಇದರಿಂದ ನವಜಾತ ಶಿಶುವಿನ ತೂಕ ಹೆಚ್ಚಿ ಮಗು ಚಟುವಟಿಕೆಯಿಂದ ಇರುತ್ತದೆ, ಸೋಂಕು ಕಡಿಮೆಯಾಗುತ್ತದೆ, ತಾಯಿಯ ಎದೆ ಹಾಲು ಹೆಚ್ಚಿ ತಾಯಿ ಮಗುವಿನ ಬಾಂಧವ್ಯ ಗಟ್ಟಿಯಾಗುತ್ತದೆ.
ಸೊ ಪೂರ್ತಿ ಕೆಟ್ಟೋಗಿರೋದು, ಈ ಥರ ಎಲ್ಲ ಆಗಿರೋದನ್ನು
ಹ್ಮ್
ಕಾಂಗರೂ ಮದರ್ ಕೇರ್, ವೆಚ್ಚವಿಲ್ಲದ ಬೆಚ್ಚನೆಯ ಆರೈಕೆ.
ರಿಸ್ಟೋರ್ ಮಾಡ್ತೀವಲ್ಲ, ಅದು ಹಾಡೋಕ್ಕೆ ಶುರು ಮಾಡಿದ್ರೆ ಆಗೋ ಖುಷಿನೇ ಬೇರೆ ಅದು.
ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಓಕೆ ಸರ್, ಇದು ರೇಡಿಯೋ.
46 ರೇಡಿಯೋ ಇದು ರೇಡಿಯೋ. ಇದು ಇಲ್ಲ, ಇದು UKನಲ್ಲಿ ಮಾಡಿರೋದು.
ಓಕೆ, ನಾನೇನೋ ಲೈಟ್ ಅನ್ಕೊಂಡ್ಬಿಟ್ಟೆ. ಹ್ಮ್
ಇದು ಬರೀ 100 ಮಾಡಿದ್ರಂತೆ, 100 ಮಾಡಿದರು.
ಮ್ಯಾನುಫ್ಯಾಕ್ಚರ್ 100.
ಮ್ಯಾನುಫ್ಯಾಕ್ಚರೇ 100 ಮಾಡಿ ನಿಲ್ಲಿಸ್ಬಿಟ್ರು.
ಹ್ಮ್
And this is 34th in the world. ಇದ್ರ ಮೇಲೆ ಒಬ್ಬರು PhD ಮಾಡಿದ್ದಾರೆ ಕೆನಡಾದಲ್ಲಿ ಈ ರೇಡಿಯೋ ಮೇಲೆ.
ಈ ರೇಡಿಯೋ ಮೇಲೆ. ಓಕೆ, ಇದಕ್ಕೆ ಏನ್ ರೇಡಿಯೋ ಅಂತ ಹೆಸರು ಹೇಳ್ತಾರೆ? ಗ್ಲೋಬ್.
ಇದಕ್ಕೆ ಗ್ಲೋಬ್ ರೇಡಿಯೋ ಅಂತಾರೆ. ಈ ಬ್ರಿಟಿಷರು ಬರ್ತಾ ಇದ್ರಲ್ಲ, ಅವರು ರೇಡಿಯೋಗಳನ್ನ ತರ್ತಾಯಿದ್ರು BBC ಕೇಳೋದಕ್ಕೆ ಅಂತ.
ಸ್ವತಂತ್ರ ಬಂದಂತು. ಹಾಂ, Okay.
Most of the higher officers ರೇಡಿಯೋಗಳನ್ನ ತೊಗೊಂಬಂದು ಸಮ್ಮರ್ನಲ್ಲಿ ಊಟಿಗೆ ಹೋಗ್ತಾಯಿದ್ರು ಅವರು.
ಹ್ಮ್ ಹ್ಮ್
ಅಲ್ಲಿ 1 ತಿಂಗಳು 2 ತಿಂಗಳು ಇದ್ಬಿಟ್ಟು ವಾಪಸ್ ಹೋಗ್ಬೇಕಾದ್ರೆ ಬಿಟ್ಟು ಹೋಗ್ಬಿಡ್ತಿದ್ರು ಅವ್ರು ಯಾರಿಗಾದರೂ ಇದಕ್ಕೆ.
ಹಾಂ ಹಾಂ
ಹೀಗಾಗಿ ಊಟಿ ತಮಿಳ್ನಾಡಿನಲ್ಲಿ I got lot of good radios from there.
ಹ್ಮ್
ಈ ರೇಡಿಯೋ 1955,
ಮಾಡಿದ್ದೀರ. ಇದು ಹಾರ್ಮೋನಿಯಂ ತರ ಕಾಣಿಸ್ತಾ ಇದೆ.
ಇದು 27 kg ಇದೆ.
ಓ.
ಇದು 1955. ಆ ಟೈಮ್ನಲ್ಲಿ FM ಬಂದಿತ್ತು ಯುರೋಪ್ನಲ್ಲಿ.
ಹ್ಮ್
ಸೊ ಇದು ಆ ಟೈಮ್ನಲ್ಲೇ 4000 ಇತ್ತಂತೆ. ಫಸ್ಟ್ ರೇಡಿಯೋ 52ನಲ್ಲಿ ಮಾಡಿದರು, ಯುರೋಪ್ನಲ್ಲಿ ಮಾಡಿದರು.
ಹ್ಮ್ ಹ್ಮ್
ನಮ್ಮಲ್ಲಿ ಆ ಟೆಕ್ನಾಲಜಿ ಲೇಟಾಗಿ ಬಂತು. 2000ನಲ್ಲಿ ಶುರು ಮಾಡಿದರು, ತುಂಬ ಸ್ಟೇಷನ್ಸ್ಗಳು ಬಂತು. ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them. ನಮ್ಮ ಟ್ರಾವಂಕೂರ್ ಮಹಾರಾಜರದ್ದು ಇದು, ಕೇರಳ ರಾಯಲ್ ಫ್ಯಾಮಿಲಿ ಇದ್ದಾರೆ.
ಹೌದಾ?
ಹೌದು, ಅವ್ರದ್ದು.
ಓಕೆ. ಹ್ಮ್
ಅದನ್ನು ಶುರು ಮಾಡಿದ ಮೇಲೆ ನಾವು ಹೊರಗಡೆಯಿಂದ ಎಲ್ಲ ಸ್ಪೇರ್ಸ್ ತರಿಸಿದ್ವಿ, ವಾಲ್ಸು, ಈ ಗ್ಲಾಸು, ಡಯಲ್ಲು.
ಹ್ಮ್ ಹ್ಮ್
ಈ ಡಯಲ್ ಒಂದು 60 ಸಾರಿ ಕರೆಕ್ಟ್ ಮಾಡಿ ಮಾಡಿರೋದು. ಯಾಕೆಂದರೆ ನಾವು ರಿಸ್ಟೋರ್ ಮಾಡ್ಬೇಕಾದ್ರೆ we look for exact replica. ಅದು ಹೇಗೆ ಮಾಡಿದರೂ ಹಾಗೆ ಆಗಬೇಕು, ಇಲ್ಲಾಂದರೆ ಇದು ಹೆಚ್ಚು ಕಡಿಮೆ ಆತಂದರೆ ಅದು ನಮಗೆ ಸಮಾಧಾನ ಇರಲ್ಲ.
ಹೌದು. ಹ್ಮ್ ಹ್ಮ್ ಲುಕ್ಕು ಕಳ್ಕೊಬಿಡುತ್ತೆ. ಹ್ಮ್
ಹೀಗಾಗಿ ಇದೆಲ್ಲ ಹೊರಗಡೆ ತರಿಸಿದ್ದು. ಈ ಕ್ಲಾತು ಇದು ಎಲ್ಲ ಮಾಡಿ, ನಾಬ್ಸು ಎಲ್ಲ ರೆಡಿ ಮಾಡಿ ಅವ್ರಿಗೆ ಕೊಟ್ಟೆ ನಾನು.
ಹ್ಮ್
ಆಮೇಲೆ ಅವರು ನನಗೆ ಗಿಫ್ಟ್ ಕೊಟ್ಟರು.
ಓಕೆ.
ಆ್ಯಕ್ಚುಲಿ ನಿಮ್ಮ ಮ್ಯೂಸಿಯಮ್ನಲ್ಲಿ ಇಟ್ಟರೆ ತುಂಬ ಜನ ನೋಡ್ತಾರೆ, ನನ್ನ ಮನೇಲಿದ್ರೆ ನಾನು ಒಬ್ಬನೇ ಇದು ಮಾಡೋದು ಅಂತ ಹೇಳಿ ವಾಪಸ್ ಕೊಟ್ಟರು.
ಹಾಂ, ಮಹಾರಾಜರೇ ನಿಮಗೆ ಗಿಫ್ಟ್ ಕೊಟ್ರು.
ಹಾಂ, ಗಿಫ್ಟ್ ಕೊಟ್ಟರು. ಅವರು ಸುಮಾರು ಗಿಫ್ಟ್ ಕೊಟ್ಟಿದ್ದಾರೆ ರೇಡಿಯೋಗಳನ್ನು.
ಹ್ಮ್ ಹ್ಮ್
ಅವರು ರೇಡಿಯೋ ಫ್ಯಾನು. ಸೊ ಹೀಗಾಗಿ ಏನಾಗುತ್ತೆ ಅಂದರೆ ನಾವು ರಿಪೇರಿ ಮಾಡಲ್ಲ. ರಿಪೇರಿ ಆದರೆ ಏನೋ ಒಂದು ಹಾಗೆ ಮಾಡಿಕೊಟ್ಬಿಡ್ಬೋದು, ಬಟ್ ಅದು ಅಲ್ಲ, ನಾವು ಅದು ನಮ್ಮ ಕಂಪ್ಲೀಟಾಗಿ ಒರಿಜಿನಲ್ ಹೇಗಿದೆ ಹಾಗೆ ಮಾಡಬೇಕು ಅಂತ.
ಹ್ಮ್ ಹ್ಮ್ ಕಂಪ್ಲೀಟ್ ಆಗಿ ಯಾವ.
ಅದು ಹಚ್ಚಿ ತೋರಿಸ್ತೇನೆ ನಿಮಗೆ.
ಓಕೆ, ನೋಡಿ, ಇದು ತಿರುವಂಕೂರ್ ಮಹಾರಾಜರದು.
1936ದ್ದು.
ಸರಿ.
ಅದು ಏನಂದರೆ ಖುಷಿ ಏನಂದರೆ ಅದು ಯಾವಾಗ ಹಾಡೋಕ್ಕೆ ಶುರು ಮಾಡುತ್ತೆ.
ಹ್ಮ್ ಓ, ಇದು ಕಂಡೀಷನಲ್ ಇದೆಯಾ?
ಹಾಂ, ಇದು ಮಾಡಿದ್ದೀನಿ, ರಿಸ್ಟೋರ್ ಮಾಡಿದ್ದೀನಿ.
ಓ,
ಅಂಟಿಕೊಂಡಂತೆ ಎದೆಗವಚಿಕೊಂಡು ಆರೈಕೆ ಮಾಡುವುದೇ ಕಾಂಗರೂ ಮದರ್ ಕೇರ್. ಇದರಿಂದ ನವಜಾತ ಶಿಶುವಿನ ತೂಕ ಹೆಚ್ಚಿ ಮಗು ಚಟುವಟಿಕೆಯಿಂದ ಇರುತ್ತದೆ, ಸೋಂಕು ಕಡಿಮೆಯಾಗುತ್ತದೆ, ತಾಯಿಯ ಎದೆಹಾಲು ಹೆಚ್ಚಿ ತಾಯಿ ಮಗುವಿನ ಬಾಂಧವ್ಯ ಗಟ್ಟಿಯಾಗುತ್ತದೆ.
ಸೊ ಪೂರ್ತಿ ಕೆಟ್ಟೋಗಿರೋದು, ಈ ಥರ ಎಲ್ಲ ಆಗಿರೋದನ್ನು
ಹ್ಮ್.
ಕಾಂಗರೂ ಮದರ್ ಕೇರ್, ವೆಚ್ಚವಿಲ್ಲದ ಬೆಚ್ಚನೆಯ ಆರೈಕೆ.
ರಿಸ್ಟೋರ್ ಮಾಡ್ತೀವಲ್ಲ, ಅದು ಹಾಡೋಕ್ಕೆ ಶುರು ಮಾಡಿದ್ರೆ ಆಗೋ ಖುಷಿನೇ ಬೇರೆ ಅಂತ.
ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಓಕೆ. ಇದು ಎಸ್ದು ಅವಾಗ ರಾಜರು ಅಲ್ಲಿಂದ ತರಿಸಿದ್ರಾ?
ಅದು ಮೋಸ್ಟ್ಲಿ 36ನಲ್ಲಿ ಅಲ್ಲಿಂದ ತರಿಸಿದ್ರು.
ಬೆಳಗ್ಗೆ ಎದ್ದ ಕೂಡಲೇ ಹಾಗೂ ರಾತ್ರಿ ಊಟವಾದ ನಂತರ ಟೂತ್ ಬ್ರಷ್ ಹಾಗೂ ಪೇಸ್ಟ್ನಿಂದ ಹಲ್ಲುಗಳನ್ನು ಕನಿಷ್ಠ 3ರಿಂದ 4
36ನಲ್ಲಿ ಅಲ್ಲಿಂದ ತರಿಸಿರ್ಬೇಕು ಅವ್ರು.
ಓಕೆ.
ನಿಮಿಷ ಉಜ್ಜಿ.
ಹಲ್ಲುಗಳ ಸಂದುಗಳನ್ನು ಡೆಂಟಲ್ ಫ್ಲಾಸ್ ಬಳಸಿ
ಯಾಕಂದರೆ ಆ ಟೈಮ್ನಲ್ಲಿ ಯಾರೂ ಮಾಡ್ತಿರ್ಲಿಲ್ಲ.
ಸರ್, ಸೌಂಡ್ ಕಡಿಮೆ
ಶುಚಿಗೊಳಿಸಿ.
ಟೂತ್ ಬ್ರಷ್ಗಳನ್ನು 3
ಮಾಡ್ಬೋದಾ?
ಕಡಿಮೆ ಮಾಡಿ ಬಿಟ್ಬಿಡಿ.
ತಿಂಗಳಿಗೊಮ್ಮೆ ಬದಲಾಯಿಸಿ.
ಟೂತ್ ಬ್ರಷ್ ಅನ್ನು ಮತ್ತೊಬ್ಬರ ಜೊತೆ ಹಂಚಿಕೊಳ್ಳಬೇಡಿ. ಅತಿಯಾದ ಸಿಹಿ ಪದಾರ್ಥ, ಕಾರ್ಬೋನೇಟೆಡ್ ಪಾನೀಯ.
ಓಕೆ.
ಸೊ ಹೀಗೆ ಅದು ಅದಕ್ಕೆ ರಿಸ್ಟೋರೇಷನ್ ಅನ್ನೋದು. ಸುಮ್ಮನೆ ರಿಪೇರಿ ಮಾಡೋದಾದ್ರೆ ಹಾಗಿಲ್ಲ. ಆಮೇಲೆ ಇಲ್ಲಿರೋ ಎಲ್ಲ ರೇಡಿಯೋಗಳು ನಾನು ಹೇಳ್ದಂಗೆ ಯುನೀಕ್.
ಹ್ಮ್.
ನಿಮಗೆ probably you may not get to see these radios anywhere.
ಹೌದು.
ಬಂದಿರೋದೆಲ್ಲ ತುಂಬ ವಿಶೇಷ ರೇಡಿಯೋಗಳು. ಇದು ನೋಡಿ,
ಎಷ್ಟಾಗ್ಬೋದು ಸರ್ ಇದು ಅಂದಾಜು?
ಅದ ಈಗ ಅವಾಗ 1,500-2,000, 1,500 ಈಸಿಯಾಗಿರೋದು.
ಹ್ಮ್. ಅವಾಗ. ಹ್ಮ್. ಇವಾಗ ಕಂಪ್ಯಾರಿಸನ್ ಮಾಡಿದ್ರೆ ಎಷ್ಟು?
2.5, 2.5 ಲಕ್ಷ.
2.5 ಲಕ್ಷದ್ದು ಆ ರಾಜ್ರ ಹತ್ರ ಇದ್ದಿದ್ದು.
ಓ ಎಸ್, ರಾಜರ ಹತ್ರ ಇದ್ದದ್ದು ಅಲ್ಲ, ಅವರು ಅದು ಅಂಥದ್ದು ತೊಗೊಳೋದಕ್ಕೆ ಅವ್ರಿಗೆ ಸಾಮರ್ಥ್ಯ ಇದ್ದಿದ್ದು ಆ ಟೈಮ್ನಲ್ಲಿ.
ಓಕೆ.
ಹೀಗಾಗಿ
ನಿಮ್ಮನ್ನ ಅವ್ರು ಹೇಗೆ ಐಡೆಂಟಿಫೈ ಮಾಡಿದ್ದು?
ಅವರು ಹೀಗೆ ರೇಡಿಯೋ ಅವರು ಕಲೆಕ್ಟ್ ಮಾಡ್ತಾಯಿದ್ರು. ನನಗೆ ಹೇಳಿದರು, ಅವ್ರ ಮನೇಲಿ ಒಂದು 20 ರೇಡಿಯೋ ಇದೆ, ಅದನ್ನೆಲ್ಲ ರಿಸ್ಟೋರ್ ಮಾಡಿಕೊಟ್ಟೆ ನಾನು.
ಹ್ಮ್. ಹ್ಮ್.
ತುಂಬ ಖುಷಿ ಪಡ್ತಾರೆ, ಬರ್ತಾರೆ ಇಲ್ಲಿ ನಮ್ಮ ಜೊತೆ ಊಟ ಮಾಡ್ತಾರೆ.
ಹ್ಮ್.
ಆಮೇಲೆ ಯಾವುದಾದ್ರೂ ಹೊಸ ರೇಡಿಯೋ ಇದ್ದರೆ ಎಲ್ಲಾದರೂ ಸಿಕ್ಕರೆ ತಂದು ಕೊಡ್ತಾರೆ. ಅವರೇ ನನಗೆ ಒಂಥರ ಮೆಂಟರು, ಸಪೋರ್ಟರು, ತುಂಬ ಸಪೋರ್ಟ್ ಮಾಡ್ತಾರೆ ಅವರು.
ಓಕೆ.
ಡೈಲಿ ಮಾತಾಡ್ತಾರೆ ಯಾವ್ದು ರೇಡಿಯೋ ಬಂದಿದೆ ಹೊಸ, ಯಾಕೆಂದರೆ ಅವ್ರಿಗೆ ತುಂಬ ರೇಡಿಯೋ ಬಗ್ಗೆ ತುಂಬ ಲೈಕ್.
ಹ್ಮ್.
ಇದು ನೋಡಿ, ಇದು 1946 ರೇಡಿಯೋ.
ಸರ್, ಇದು ರೇಡಿಯೋ.
ಇದು ರೇಡಿಯೋ, ಇದು ಇಲ್ಲ, ಇದು UKನಲ್ಲಿ ಮಾಡಿರೋದು.
ಓಕೆ. ನಾನೇನೋ ಲೈಟ್ ಅನ್ಕೊಂಡ್ಬಿಟ್ಟೆ. ಹ್ಮ್.
ಇದು ಬರೀ 100 ಮಾಡಿದ್ರಂತೆ, 100 ಮಾಡಿದರು.
ಮ್ಯಾನುಫ್ಯಾಕ್ಚರ್ 100.
ಮ್ಯಾನುಫ್ಯಾಕ್ಚರೇ 100 ಮಾಡಿ ನಿಲ್ಲಿಸ್ಬಿಟ್ರು.
ಹ್ಮ್.
And this is 34th in the world. ಇದ್ರ ಮೇಲೆ ಒಬ್ಬರು PhD ಮಾಡಿದ್ದಾರೆ ಕೆನಡಾದಲ್ಲಿ ಈ ರೇಡಿಯೋ ಮೇಲೆ.
ಈ ರೇಡಿಯೋ ಮೇಲೆ. ಓಕೆ. ಇದಕ್ಕೆ ಏನ್ ರೇಡಿಯೋ ಅಂತ ಹೆಸರು ಹೇಳ್ತಾರೆ? ಗ್ಲೋಬ್.
ಇದಕ್ಕೆ ಗ್ಲೋಬ್ ರೇಡಿಯೋ ಅಂತಾರೆ.
ಓಕೆ.
MR radio ಲಂಡನ್ದವ್ರು ಮಾಡಿದ್ದು.
ಹ್ಮ್ ಹ್ಮ್.
ಸೊ ಈ ಥರ 30, ಇದು 34th in the world.
ಹ್ಮ್.
ಕೆನಡಾದಲ್ಲಿದ್ದಾರೆ ಅವರು. ಅವರು ನನಗೆ ಹೇಳಿದರು, ನಮ್ಮದೊಂದು ಒಂಥರ ಹುಚ್ಚರು ನಾವೆಲ್ಲ, ಒಂದು 1400 people are there all over world.
ಹ್ಮ್. Okay.
ನಾನೆಲ್ಲ ರೇಡಿಯೋ ಮ್ಯೂಸಿಯಂನಲ್ಲಿ ಒಂದು ಫೋರಮ್ ಇದೆ, ಅಲ್ಲಿ ಮೆಂಬರ್ ಆಗಿದ್ದೀವಿ.
ಹ್ಮ್.
ಅವರು ಅದನ್ನು ನೋಡಿ ನನಗೆ ಮೇಲ್ ಮಾಡಿದರು, Uday, as I know this the 34th in the world, kindly preserve it, if you don't want you can send it to me ಅಂತ ಹೇಳಿದರು.
ಹ್ಮ್. hmm. ಹ್ಮ್.
ಸೊ ನಾನು ಅದೇ ಕೇಳಿದೆ ಹೇಗೆ ಅಂತ. He has made research on that.
Hmm.
So ಆ ಥರ ಜನ ಎಲ್ಲ ಇದ್ದಾರೆ. ಸೊ ಇದು 34ನೇದು. ಇದು ಹೇಗೆ ಬಂತು ಇಲ್ಲಿ ಅಂದರೆ 47, 46, 47 ಇದ್ದು 1946.
ಹಾ. ಓ, ಸ್ವತಂತ್ರ ಬಂದಂತು.
ಈ ಬ್ರಿಟಿಷರು ಬರ್ತಾಯಿದ್ರಲ್ಲ, ಅವರು ರೇಡಿಯೋಗಳನ್ನ ತರ್ತಾಯಿದ್ರು BBC ಕೇಳೋದಕ್ಕೆ ಅಂತ.
ಹಾಂ. ಓಕೆ.
Most of the higher officers ರೇಡಿಯೋಗಳನ್ನು ತೊಗೊಂಬಂದು ಸಮ್ಮರ್ನಲ್ಲಿ ಊಟಿಗೆ ಹೋಗ್ತಾಯಿದ್ರು ಅವರು.
ಹ್ಮ್ ಹ್ಮ್
ಅಲ್ಲಿ 1 ತಿಂಗಳು 2 ತಿಂಗಳು ಇದ್ಬಿಟ್ಟು ವಾಪಸ್ ಹೋಗ್ಬೇಕಾದ್ರೆ ಬಿಟ್ಟು ಹೋಗ್ಬಿಡ್ತಿದ್ರು ಅವ್ರು ಯಾರಿಗಾದರೂ ಇದಕ್ಕೆ.
ಹಾಂ ಹಾಂ
ಹೀಗಾಗಿ ಊಟಿ ತಮಿಳ್ನಾಡಿನಲ್ಲಿ I got lot of good radios from there.
ಹ್ಮ್ ಹೌದಾ?
ಹಾಂ, ಈಗಲೂ ಎಲ್ಲೋ ಇಲ್ಲೆಲ್ಲೋ ಇದೆ ಅಲ್ಲಿ ಅವರಲ್ಲಿ.
ಇವಾಗಲೂ ನೋಡ್ಬೋದಾ ನಾವು? ಓಕೆ.
ಕೆಲವೊಬ್ಬರು ಸರ್ವೆಂಟ್ಸಿಗೆ ಬಿಟ್ಟು ಹೋಗಿರ್ತಾರೆ, ಆ ಥರ ಎಲ್ಲ ಇದೆ.
ಹ್ಮ್
ಸೊ ಅವರೆಲ್ಲ ಮಾರ್ಕೊಂಡಿದ್ದಾರೆ. ಹೀಗಾಗಿ ಕೆಲವೊಂದು ರೇಡಿಯೋಗಳು ಅಲ್ಲಿಂದ ತುಂಬ ವಿಶೇಷ ರೇಡಿಯೋಗಳು ಸಿಕ್ಕಿದೆ ನನಗೆ ಅಲ್ಲಿ.
ಹ್ಮ್ ಹ್ಮ್ ನೀವು ಅಲ್ಲಿಂದ ತರಿಸಿದ್ದು?
ನನಗೆ ಅಲ್ಲಿಂದ ಒಬ್ರು ಯಾರೋ ಹೇಳಿದ್ರು. ನನಗೆ ಹೆಂಗೆ ಅಂದರೆ ರೇಡಿಯೋಗೆ ನನಗೆ ತುಂಬ ನಂಟು.
ಹಾಂ.
ಎಲ್ಲಿಂದನೋ ಒಂದು ಒಳ್ಳೆ ರೇಡಿಯೋ ಬರುತ್ತೆ ಅಥವಾ ನಾನೇ ಅದ್ರ ಹಿಂದೆ ಹೋಗ್ತೀನಿ. ನಾನು ಸುಮಾರು ಸಾರಿ ಹೇಳಿದ್ದೀನಿ.
ಹ್ಮ್
ಈ ರೇಡಿಯೋ ನೋಡಿ, ಇದನ್ನು
ಸರ್, ಇದು ಬ್ರಿಟಿಷ್ ಅವ್ರು ಕ್ಯಾರಿ ಮಾಡ್ತಿದ್ರು ಅಂದ್ರಲ್ಲ,
ಸರ್ ಇದು
ಹಾಂ
BBC radio for what reason ಅವ್ರು ಅದನ್ನ ಕೇಳ್ತಿದ್ರು?
ಅಲ್ಲ, BBC was one of the toppest radio station in the world ಆ ಟೈಮ್ನಲ್ಲಿ.
ಹ್ಮ್
They started in 1928, BBC 29. So ಅವ್ರದ್ದು ಸ್ಟೇಷನ್ ಕೇಳೋದಕ್ಕೆ, ಅಂದರೆ ವರ್ಲ್ಡ್ ವೈಡ್ ಏನೇ ನ್ಯೂಸ್ ಇದ್ದರೂ ಅವ್ರು ಮಾಡ್ತಾಯಿದ್ರಲ್ಲ, ಅದನ್ನು ಕೇಳೋದಕ್ಕೆ ನಮ್ಮಲ್ಲಿ ಇಂಡಿಯಾದಲ್ಲಿ ಅಷ್ಟು ಜಾಸ್ತಿ ಇರಲಿಲ್ಲ. ಎರಡೇ ಎರಡು ಮೂರು ಸ್ಟೇಷನ್ಸ್ಗಳಿದ್ದು, ಕಲ್ಕಟ್ಟ, ಲಕ್ನೋ ಆ್ಯಂಡ್ ಚೆನ್ನೈ.
ಹ್ಮ್ ಹ್ಮ್
ಸೊ ಅವ್ರಿಗೆ ಬೇರೆ ದೇಶದ್ದು ಕೇಳಬೇಕು ಅಂದರೆ they have to have this short wave radio.
Okay.
So ಅದಕ್ಕೆ ತರ್ತಾಯಿದ್ರು ಅವರು, ಯಾಕಂದರೆ ಇಲ್ಲಿ ಯಾರೂ ಮ್ಯಾನುಫ್ಯಾಕ್ಚರ್ ಮಾಡ್ತಿರ್ಲಿಲ್ಲ, ಇಲ್ಲಿ ಸಿಗ್ತಾ ಇರಲಿಲ್ಲ. So they used to bring it.
okay
ಅದು ವಾಪಸ್ ಹೋಗ್ಬೇಕಾದ್ರೆ ಬಿಟ್ಟು ಹೋಗ್ಬಿಡೋರು, because they were rich and they would buy it there again ಅಂತ ಆ ಥರ.
ಸರ್, ಇದು ಹೇಗೆ ವರ್ಕಿಂಗ್ ಕಂಡೀಷನ್ ಇದೆ, ಹೇಗೆ ಆನ್ ಅಂಡ್ ಆಫ್?
ಇದು ವರ್ಕ್ ಮಾಡಿಸ್ಬೇಕಿದು, ಇದು ಮಾಡ್ತಾ ಇಲ್ಲ. ಇದು ಇಲ್ಲಿ ಹೀಗೆ ಟ್ಯೂನ್ ಮಾಡಬೇಕಿದು, ಹೀಗೆ.
ಹೇಗೆ ಸರ್? ಹಾಂ, ಓಕೆ. ಈಗ ರೊಟೇಟ್ ಮಾಡಬೇಕಾ?
ಹಾಂ, ಇದು ಹೀಗೆ, ಇದು ಆನ್ ಆಫ್ ಹೀಗೆ ಹಿಂಗೇನೋ ಇದೆ ಅದು.
ಹ್ಞೂ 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 ಒಳಗಡೆ.
ಇದ್ರ ಒಳಗಡೆ ನಮ್ಮದು ಇನ್ನೊಂದು ಏನಂದರೆ ಒರಿಜಿನಲ್ ಮಾಡಬೇಕು ಅಂತ, ಅದು ವಾಲ್ವ್ ಯಾವುದಿದೆ ಅದೇ ವಾಲ್ವ್ ಹಾಕಬೇಕು ಅಂತ.
ಹ್ಞೂ ಹ್ಞೂ
ಹೀಗಾಗಿ ಅದು ಹುಡುಕಬೇಕು, ಅದು ತರಿಸೋದಕ್ಕೆ ಕಾಸ್ಟ್ ಆಗುತ್ತೆ, ಹೀಗಾಗಿ ಸ್ವಲ್ಪ ಕಷ್ಟ, ಲೇಟ್ ಆಗುತ್ತೆ.
ಹ್ಞೂ ಹಾಗಾಗಿ ಹಾಗೆ ಇದು ಮಾಡಿದ್ದೀರ.
ಈ ರೇಡಿಯೋ 1955,
ಇದು ಒಳ್ಳೆ ಹಾರ್ಮೋನಿಯಂ ಥರ ಕಾಣಿಸ್ತಾ ಇದೆ.
ಇದು 27 kg ಇದೆ.
ಓ.
ಇದು 1955ದು. ಆ ಟೈಮ್ನಲ್ಲಿ FM ಬಂದಿತ್ತು ಯುರೋಪ್ನಲ್ಲಿ.
ಹ್ಞೂ
ಸೊ ಇದು ಆ ಟೈಮ್ನಲ್ಲೇ 4,000 ಇತ್ತಂತೆ.
ಓ ಮೈ ಗಾಡ್,
ನನಗೆ ಯಾರೋ ಒಬ್ಬರು ಫೋಟೋ ಕಳಿಸಿ, ನನಗೆ ಇದು ಇಂಡಿಯಾಗೆ ಮ್ಯಾಕ್ಸಿಮಮ್ 5-6 ಬಂದಿರಬೇಕಿದು, ಯಾಕಂದ್ರೆ ತುಂಬ ಕಾಸ್ಟ್ಲಿ ರೇಡಿಯೋ ಅಲ್ವಾ.
ಅಷ್ಟೇ. ಹ್ಞೂ ಹ್ಞೂ
ಸೊ ಅವರು ನನಗೆ ಫೋಟೋ ಕಳಿಸಿದ್ರು, ನಾನು ಆಯಿತು ನಾನು ತಗೋತೀನಿ ಅಂತ ಬರೀ 12,000 ಕೊಟ್ಟರು ನನಗೆ.
12,000.
ಹಾಂ, ನಾನು ಆಮೇಲೆ ಪೋಸ್ಟ್ ಮಾಡಿದ್ಮೇಲೆ ಎಷ್ಟೊಂದು ಜನ ನಾನು 1 ಲಕ್ಷ ಕೊಡ್ತೀನಿ, 1.5 2 ಲಕ್ಷ ಕೊಡ್ತೀನಿ ಕೊಡಿ ಅಂತ.
ಹ್ಞೂ ಹ್ಞೂ
ಇಂಗ್ಲೆಂಡ್ನಿಂದ, ಅಮೇರಿಕಾದಿಂದ ಎಷ್ಟು ಜನ ಕೇಳ್ತಾರೆ ಅಂದರೆ, because this was very limited edition ಆ ಟೈಮ್ನಲ್ಲೇ 100 ಮ್ಯಾಕ್ಸಿಮಮ್ 100 ಏನೋ ಮಾಡಿದ್ರು ಅವರು.
okay. ಹ್ಞೂ ಹ್ಞೂ ಹ್ಞೂ
ಸೊ ಸಿಗೋದೇ ಅಪರೂಪ.
ಅದು ಇಷ್ಟು ಚೀಪಾಗಿ ನನಗೆ ಸಿಗುತ್ತೆ ಅಂದರೆ ನನಗೆ ರೇಡಿಯೋಗೆ ಲೋ ನಂಟಿದೆ ಅಂತ.
ಸರ್, ಹಾಗಾದ್ರೆ 12,000ನೇ ಚೀಫಾ?
ಯಾಕಂದ್ರೆ ನನಗೆ 12,000ಕ್ಕೆ ಕೊಟ್ಟರು ಅವರು ಈ 6 ವರ್ಷದ ಹಿಂದೆ.
ಓಕೆ.
ಅವರು 4,000 ಕೊಟ್ಟು ತೊಗೊಂಡಿರೋದು.
ಹ್ಮ್ ಹ್ಮ್.
ಆ ರೇಡಿಯೋ ನನಗೆ ಬರಬೇಕು ಅಂದರೆ ಅಲ್ಲಿ ಏನೋ ಕನೆಕ್ಷನ್ ಇದೆ ಅಂತ.
ಹೌದು.
ಈಗ ಮೊನ್ನೆ ಒಬ್ಬರು ರೇಡಿಯೋ ಇದನ್ನು ಮಾರಿದರು last 2 years back, 1 year back ಇಬೇನಲ್ಲಿ.
ಹ್ಮ್.
Almost he sold it for 8 lakh rupees.
Oh my god.
So ನಿಮಗೆ ಹೇಳಿ ಬೇಕಂದ್ರೆ ನಾನು 1 ಲಕ್ಷ ಕಡಿಮೆ ಮಾಡ್ತೇನೆ, 7 ಲಕ್ಷಕ್ಕೆ ಕೊಡ್ತೇನೆ
ಓಕೆ. <laughs> ನಮ್ಗ ಸರ್?
ನಿಮಗೆ.
<laughs> ನೋಡಿ ವೀಕ್ಷಕರೇ, ನಿಮ್ಗೊಂದು ಆಫರ್ ಕೊಡ್ತಾ ಇದ್ದಾರೆ ಸರ್. ಈ ರೇಡಿಯೋನ ಕೊಡ್ತಾ ಇದ್ದಾರೆ. ಇದು 28 kg ಇದೆ.
28 kg.
ಅಪರೂಪದ ರೇಡಿಯೋ, 1955 ಮ್ಯಾನುಫ್ಯಾಕ್ಚರ್ ಆಗಿದ್ದು. ಬಟ್ ಇದನ್ನ ತುಂಬಾ ಸಾಕಷ್ಟು ಜನ ಕೇಳಿದ್ದಾರೆ ಸರ್, ಎಷ್ಟು ಲಕ್ಷಕ್ಕೂ ಕೊಡಲ್ಲ, ಸುಮ್ಮನೆ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಅಪರೂಪದಾಗಿ ಇಲ್ಲಿ ಮ್ಯೂಸಿಯಂ ಅಲ್ಲಿ ಕಲೆಕ್ಷನ್ ಮಾಡೋದಕ್ಕೋಸ್ಕರನೇ ಅವರು ಹುಡ್ಕೊಂಡು ತಂದಿಟ್ಟಿದ್ದಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.